ಇಲ್ಲೇ ಒಂದು ಒಂದು ಐತಿಪ್ಪ,
ತಡಿ ತಡಿ ತಡಿ.
ಇದ್ರೊಳಗ ಏನೈತೆ ನೋಡಿ, ಇಲ್ಲೇ ಹೇಳ್ತೇನೆ.
ಹಿಂದ್ ಬರ್ರಿ.
ಅಷ್ಟು ಹಿಂಗ್ ಹಿಂಗ್ ಇಟ್ರೆ ಏನ್ ಮಾಡೋದ?
ಹಿಂಗ್ ಮುಂದೆ ಇಟ್ಟು ಬಿಟ್ರೆ
ಕೊಡ್ರಲ್ಲ.
ಲೋಗೋ ಇರ್ಲಿ ಬಿಡ್ಲಿ, ನಮಗೆ ತಗೊಳಕ್
ಏ ಹಿಂದ್ ತಗೋ ಅಜ್ಜ, ಸ್ವಲ್ಪ ಹಿಂದ್ ತಗೋ.
ಏರ್ ಏರ್ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಹಿಂದ್ ಹಂಗ್ಯಾಕ್ ಮಾಡ್ತಿ ಅಜ್ಜ?
ಏನಾಗಲ್ಲ, ಗುದ್ದಾಡ್ಬೇಡ
ಏ- ಏನ್ರಿ ಅದು ಅದ?
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಹಿಂದ್
ಹಾ ಹಾ ಕೇಬಲ್ ಕೊಡಿ.
ಗುದ್ದಾಡ್ಬೇಡ್ರಿ, ಗುದ್ದಾಡ.
ಸರಿ, ಸ್ವಲ್ಪ
ಹಾ.
ಹತ್ತ ಸರಿ, ಹತ್ತ ಸರಿ, ಹತ್ತ ಸರಿ.
ಹಿಂದ್ ಸರಿ, ಒಂದ್ ಸ್ವಲ್ಪ ಹಿಂದ್ ಸರಿಪ್ಪ, ಹಿಂದ್ ಸರಿ.
ನೀ ಇನ್ನೊಂದು ಹಾ ಈ-
ಅಲ್ಲಿ ಮುಂದೆ ಹೋಗ್ಬೇಕು. ನಾನು ಈ ಜಾಗದಾಗ ಐತಲ್ಲ, ಇಲ್ಲಿ ಒಂದು
ಹಾ.
ಕಾಣ್ತಿದೆ
ಈ ಜಾಗದಾಗ ಐತಿ ನೋಡು.
ಕಾಣ್ತಿದೆ.
ಏನದ
ಏನೋ ತೋರ್ಸಾಕತ್ತಾನ ಅಜ್ಜ.
ಇಲ್ಲಿ? ಈ ಜಾಗದಾಗ ಒಂದು ದೊಡ್ಡ ಮೂರ್ತಿ ಐತಿ ಇಲ್ಲಿ.
ಎಲ್ಲಿ ಎಲ್ಲಿ ಅಜ್ಜ?
ಹಾ.
ಈ ಮೂರ್ತಿ.
ಇದ ಜಾಗದಾಗ ಐತಿ ಒಂದು ಮೂರ್ತಿ. ಇದು ಏನಪ್ಪಾ ಅಂದ್ರೆ, ಯಾಕಪ್ಪ ಅಂದ್ರೆ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಅವತಾರ ಪುರುಷ.
ಲೋಗ ಈ ಕಡೆ ಇಟ್ಟಲ್ರಿ ನಮ್ದು ಫೋನ್.
ಯಾಕಪ್ಪ ಅಂದ್ರೆ ಇವನು ಈ ಮಾಡ್ತಕ್ಕಂಥ ಕೆಲಸ ಯಾರಿಗೆ ತಿಳಿಯಂಗಿಲ್ಲ. ಈ ಜಗದಾಗ ಏನೈತೆ ಅನ್ನೋದು ನೀವು ತಿಳ್ಕೊಂಡು ಇದನ್ನ ಐತಲ್ಲ ಮುಂದೆ ಹರಿಸ್ಬೇಕು. ಆದ್ರೆ ಏನಪ್ಪ, ಈ ಜಗದಾಗ ಐತಲ್ಲ ಯಾರು ಬರ್ತಕ್ಕದ್ದಲ್ಲ. ಇದನ್ನೇ ತೆಗಿಸ್ಬೇಕಾದ್ರೆ ಹೇಳ್ತೀನಿ. ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಲೆಕ್ಕಕ್ಕೆ ಒಂದು ಸಾವಿರ ಕೆ ಜಿ ಒಂದು ಬಂಗಾರದ ಮೂರ್ತಿ ಐತಿ ಇಲ್ಲಿ. ಇದ ಜಗದಾಗ ಒಂದು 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 ನೂರು ಕೆ ಜಿ ಬಂಗಾರದ ಮೂರ್ತಿ ಐತಿ ಇಲ್ಲಿ.
ಎಷ್ಟೈತ್ರಿ?
ಅದು ಯಾರಿಗೆ ಐತಲ್ಲ ದಕ್ಕುದಿಲ್ಲ. ಆದ್ರೆ ಕಣ್ಣಿಗೆ ಕಂಡ್ರು ಐತಲ್ಲ, ಅದು ಮುಟ್ಟಿದ್ರೆ ಐತಲ್ಲ, ಇಡೀ ಜಗತ್ತಿಗೆ ಐತಲ್ಲ ಇಪ್ಪತ್ತೈದು ವರ್ಷ ಮಳೆ ಆಗಂಗಿಲ್ಲ, ತಲೆಗಿಟ್ಕೋರಿ. ಅದಕ್ಕೆ ನಾ ಇಲ್ಲಿ ಇದ್ದ ಬಂದಿದ್ದು. ನಾ ಯಾರ ಮಗ? ಕಿತ್ತೂರು ರಾಣಿ ಚೆನ್ನಮ್ಮನ ಮಗ.
ಎಲ್ಲಿಂದ ಬಂದಿರಿ ನೀವು?
ನಾನು ಇಲ್ಲೇ ಗದಗ ಜಿಲ್ಲಾದಾಗ ಇರ್ತೀನಿ, ಇಲ್ಲೇ ನಾಲ್ಕು ಸಮುದ್ರ ಒಳಗೆ.
ಯಾವೂರು?
ಆದ್ರೆ ನಾನು ಎರಡು ಸಾವಿರದ ಐತಲ್ಲ ಒಂಬತ್ತರಿಂದ ಊರು ಬಿಟ್ಟೆ. ಯಾವ್ರಿಗೆ ಹೋದೆ? ಮೈಸೂರಿಗೆ ಹೋದೆ ನಾನು. ಮೈಸೂರು ಕಿತ್ತೂರು ರಾಣಿ ಚೆನ್ನಮ್ಮನ ಮಗ ನಾನು. ಇವತ್ತಿನ ದಿವಸ ಈ ಜಾಗದಾಗ ತೆಗೆದ್ರು ಅದನ್ನ ಮುಟ್ಟ ತಕ್ಕದ್ದಲ್ಲ. ಅದನ್ನ ಅಲ್ಲೇ ಗದ್ದಿಗೆ ಮಾಡಿ ಕೈ ಬಿಡ್ಬೇಕು.
ಈಗ ಅಲ್ಲಿ ಕೈಯಾಗ ಏನೋ ಹಿಡಿದ್ರಲ್ಲ, ಏನದ?
ಅದು ಪತ್ರಿಕಾಯಿ.
ಪತ್ರಿಕಾಯಿ ಏನ್ ಮಾಡ್ತದ?
ಹೌದು, ಅದರಲ್ಲಿದ್ದ ಎಲ್ಲ ತೋರ್ಸತ್ಪ ಅದು.
ಪತ್ರಿಕಾಯಿಲಿಂದ ಏನೇನ್ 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 ನೋಡಿದ್ರಿ ನೀವು ಪತ್ರಿಕಾಯಿಲಿಂದ?
ಹೌದು, ಈ ಅದು ಪರಮಾತ್ಮ ಅವತಾರ ಐತಿ ನನ್ನ ಕಡೆ. ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಅವತಾರ ಅವತಾರ ಪುರುಷ ಪರಮೇಶ್ವರ ಇಡೀ ಜಗತ್ತನ್ನ ಆಟ ಆಡ್ತಾನ. ಆದ್ರೆ ತಿಳ್ಕೊಳ್ಳೋದಾಗುದಿಲ್ಲ. ಅದು ಯಾವುದೋ ಲೆಕ್ಕದ ಇವತ್ತು ನೀವು ಐತಲ್ಲ ಏನಾದ್ರೂ ಮಾಡ್ಬೋದು. ಅದ್ರ ಬಗ್ಗೆ ಐತಲ್ಲ ಇದೇ ಜಗದ ಐತಿ ನೋಡಪ್ಪ, ಏನಾರ ಮಾಡಿಕೊಡ್ರಿ.
ಏನೈತ್ರಿ ಈ ಜಾಗದೊಳಗ?
ಒಂದು ಬಂಗಾರ ಮೂರ್ತಿ ಐತಪ್ಪ ತಮ್ಮ. ಹಾ, ಅದ್ರ ಸಲುವಾಗಿ ನಾ ಇಲ್ಲಿ ಬಂದಿದ್ದು.
ಅದರ ಈಗ ಅಲ್ಲ, ಹಂಗೇನಾರ ಸಿಗದೆ ಹೋದ್ರ ಅಥವಾ ಸಿಕ್ಕರ ಏನು ಏನು ವಿಚಾರ ಅಂತ ನಿಮ್ದು?
ಅದು ಅದಕ್ಕೆ ಏನಪ್ಪ ಅಂದ್ರೆ ಎತ್ತಕ್ ಎತ್ತಕ್ ಬರಂಗಿಲ್ಲಪ್ಪ, ಅದು ಇಲ್ಲೇ ಇರುದು. ಅದು ಅದನ್ನ ಒಯ್ಯಕ್ ಬರಂಗಿಲ್ಲ. ಯಾಕಪ್ಪ ಅಂದ್ರೆ ಲಕ್ಕುಂಡಿ ಲೆಕ್ಕ ಆಗ್ಬೇಕು, ಗದಗ್ ಗದ್ಗೆ ಆಗ್ಬೇಕು. ಈ ಜಗದಾಗ ಇದ್ದೈತಲ್ಲ ಎತ್ತಿದ ಇಪ್ಪತ್ತೈದು ವರ್ಷ ಹೊಟ್ಟ ಒಂದ್ ಹನಿ ತಟ್ಟ ನನಗಿಲ್ಲ ತಲೆಗಿಟ್ಕೋರಿ.
ಅಲ್ಲಿಗ ಇಪ್ಪತ್ತೈದು ವರ್ಷ ಮಳೆ ಆಗುದಿಲ್ಲ ಅಂದ್ರೆ ಈಗ ಸರ್ಕಾರ ಮಾಡಕತ್ತಿದ್ರು.
ಮಾಡ್ರೆ ತಪ್ಪು ಏನೈತೆ ಅದಕ್ಕ?
ಅಲ್ಲ, ಅದರ ಈಗ ಈ ಉತ್ಖನನ ಮುಗಿಯೋವರೆಗೂ ಇಲ್ಲೇ ಇರ್ತಾರ ಹೆಂಗ್ ಮತ್ತೆ ಇಲ್ಲೇ ಇರ್ತಾರ?
ನಾ ಇಲ್ಲ, ನಾ ಇರಂಗಿಲ್ಲಪ್ಪ. ನಂದು ಕಟ್ಟಿರ್ತೀನಿ ನಾನು. ನಂದು ಹನ್ನೆರಡು ಗಂಟೆ ತನಕ ಏನು ಮುಟ್ಟಂಗಿಲ್ಲ ನಾನು. ಅದಕ್ಕೆ ಇಲ್ಲಿ ಜಾಗಕ್ಕೆ ಬಂದಿ ನಾನು ಇವತ್ತು.
ಯಾವ ದೇವ್ರ ಆರಾಧಕರು ನೀವು?
ಅಲ್ಲ, ಈಗ ಎಲ್ಲ ಪರ್ಮಿಷನ್ ತಗೊಂಡ್
ಯಾರು ನನ್ನಂತೆಲ್ಲ ಐತಲ್ಲ ಪರಮೇಶ್ವರನ ಅಂತೇಳಿ ಅನ್ನೋದು ನಂಬುದಿಲ್ಲ.
ಇದು ನೀವು ಯಾವ ದೇವ್ರ ಆರಾಧನೆ ಮಾಡ್ತೀರಿ?
ಈಗ ನಾವು ಒಂಟಿಗಲ್ಲಿ ನಿಂತು ತಿರುಗಿಂದ ತಿಳಿತಿಲ್ಲ, ಯಾರಿಗಾರು ತಿರುಗ್ತಾರ. ಇನ್ನೂ ಒಂದು ಕೆಲಸ ಐತೆ ನಂದು, ಅದನ್ನ ಮಾಡಿ ತೋರಿಸ್ಬೋದು. ಒಂದು ತುಂಬಿದ ಕೊಡ ತಂಬರ್ರಿ, ಆದ್ರೆ ನೋಡ್ತೀನಿ, ಚೆಕ್ ಮಾಡ್ತೀನಿ. ಅದನ್ನ ಹ್ಞೂ
ತುಂಬಿದ ಕೂಡ ತಗೊಂಡ್ರೆ ಇಲ್ಲೇ ಚೆಕ್ ಮಾಡ್ತಾರೆ.
ಈ ಒಂದು ಸ್ಥಳದಾಗ ಏನೇನ್ ಐತ್ರಿ ಸರ್ ನಿಮ್ ತಿಳ್ಬಿಟ್ಟು?
ಈಗ ಜಗದ ಒಂದ ಒಂದೈತಲ್ಲ ಮೂರ್ತಿ ಐತಿ. ಏನಪ್ಪಾ ಅಂದ್ರೆ
ಅದು ಯಾವ ಮೂರ್ತಿ ಅದ್ರ?
ಯಾವ ಮೂರ್ತಿ?
ಈಶ್ವರನ ಮೂರ್ತಿ ಅಲ್ಪ ಅದು. ಅದು ಏನಪ್ಪಾ ಅಂದ್ರೆ ಒಂದು ಶಿಲಾ ಅಂದ್ರೆ ಏನಪ್ಪಾ ಅಂದ್ರೆ ಬಂಗಾರದ್ದು ಅದು. ಆದ್ರ ಹಿಂದೆ ಹಾಕಿದಂತ ಕೆಲಸ ಐತೆ ಅದು. ಅದನ್ನ ಯಾಕಪ್ಪ ಅಂದ್ರೆ ತಿಳ್ಕೋದು ಯಾರಿಗೆ ಆಗುದಿಲ್ಲ. ಬಂಗಾರದ್ದು ಅದು. ಒಬ್ಬೊಬ್ರ ಕಣ್ಣಿಗೆ ಚಿನ್ನನ ಕಾಣುತ್ತೆ. ನಾ ಈಗ ಅದನ್ನ ಅದನ್ನ ಈಗ ಇಲ್ಲ ಐತಲ್ಲ, ನಾನು ಐತೆ ನೀರು ಹೊಡೆದು ನೀರು ಸುರಿದ್ನಿ ಅಂದ್ರೆ ಐತಲ್ಲ, ನಿಮ್ಮ ಕಣ್ಣಿಗೆ ಪೂರ್ತಿ ತಳ ತಳ ಹೊಳಿತೈತಿ ತೆಗೆದ್ರೆ. ಅದು ನೀರು ಹಾಕ್ಲಿಲ್ಲ, ಅದು ಕಣ್ಣಿಗೆ ಐತಲ್ಲ ಹಂಗೆ ಇರ್ತೈತಿ.
ಈಗ ಅಲ್ಲಿ ಉತ್ಖನನ ಮಾಡಾಕತ್ತಾರಲ್ಲ, ಅಲ್ಲ ಈಗ ಉತ್ಖನನ ಮಾಡಾಕತ್ತಾರಲ್ಲ, ಅಲ್ಲಿ ಏನಾದ್ರು ಐತೆ?
ನಮ್ಮದು ಇಲ್ಲ, ಆ ಕಡೆ ಇಲ್ಲಪ್ಪ, ಇಲ್ಲಿ ಐತೆ ಅದು.
ಅಲ್ಲಿ ಏನ್ ಸಿಗ್ಬೋದ್ರ ಉತ್ಖನನ ಮಾಡತ್ತಾರಲ್ಲ ಅಲ್ಲಿ ಏನ್ ಸಿಗ್ಬೋದು?
ಇಲ್ಲಿ ಅದು ಮೂರ್ತಿ ಅದಲ್ಲ, ಯಾವ ಯಾವ ಮೂರ್ತಿ ಇದೆ ರೀ ಅದು?
ಏನು ನೋಡಪ್ಪ ಹೇಳ, ಯಾವಪ್ಪ ಯಾವ್ದಿದ ಇದು?
ಮೂರ್ತಿ ಯಾವ್ದದು? ಹಾ
ಏನಪ್ಪ ಒಂದು ದೇವಿ ಅವತಾರದ ಮೂರ್ತಿ ಇದು,
ಹಾ ಯಾವ ದೇವಿ?
ಚಾಮುಂಡೇಶ್ವರಿ.
ಹಾ
ಹ್ಮ್
ಅಲ್ರಿ, ಈಗ ಉತ್ಖನನ ಮಾಡಾಕತ್ತಾರಲ್ಲ, ಅಲ್ಲಿ ಏನ್ರ ಸಿಗ್ತೈತನ?
ಹ್ಮ್ ಅಲ್ಲಿ ಏನು ಇಲ್ಲ, ಸುಮ್ಮನೆ ನೀವು ಅದನ್ನ ಚೆಕ್ ಮಾಡಿದ್ರಿ.
ಮತ್ ಏನ್ ಮಾಡತ್ತಾರ?
ಯಾರು ಯಾರು ಹೇಳಿದ್ರು ನಿಮ್ಗೆ ಅಲ್ಲಿ ತೆಗಿ ಅಂತ ಅಂದು?
ಹಾ ಹಾ ಹೌದು,
ತೆಗಿ ಅಂತ ಯಾರು ಹೇಳಿದ್ರು? ಈಗ ಅದಕ್ಕೆ ನಾನು ಇದನ್ನ ಐತಲ್ಲ ಪೇಪರ್ ನೋಡಿದೆ, ಹೇಗೈತಪ್ಪ ಇಂತಲ್ಲಿ ಅಂತ ಪೇಪರ್ ಮೈತಲ್ಲ, ಸುಮ್ಮನೆ ಖಾಲಿ ಪಟ್ಟಿಗೆ ರೊಕ್ಕ ಹಾಳು ಮಾಡೋದು ಬೇಡ ಅಂತ ಇಲ್ಲಿ ಇಲ್ಲಿ ಐತೆ ಐತಿ ನೋಡಪ್ಪ.
ಇಲ್ಲಿ ಎಷ್ಟು ಆಳಾಡು ಅಗದ್ರ ಸಿಗುತ್ತದು?
ಅಲ್ಲ ಅಲ್ಲಿ
ಏ ದೂರ ಇಲ್ಪ, ಇದು ಹತ್ತು ಫೂಟ್ ಐತಿ ಇದು,
ಹತ್ತು ಫೂಟ್.
ಅಲ್ರಿ, ಅಲ್ಲಿ ಏನಾದ್ರು ಶಿಲಾಶಾಸನಗಳು ಸಿಗ್ಬೋದು.
ಹತ್ತು ಫೂಟ್ ಏನಿಲ್ಲ ಅಲ್ಲಿ ಎಲ್ಲ.
ಜೊತೆಗೆ ಅಲ್ಲಿಂದ ಅಲ್ಲಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಅಲ್ರಿ ಸಿದ್ದರಕೊಳ್ಳೋವರೆಗೂ ಸಂಪರ್ಕ ಕಲ್ಪಿಸುವಂತ ಒಂದು ಕನೆಕ್ಟಿವಿಟಿ ಇತ್ತು ಅನ್ನೋ.
ಇನ್ನೂ ನಿಮಗೆ ನಿಮಗೆ ಹೇಳ್ತೀನಲ್ಲ ನಾನು, ಇರ್ಲಿ ಇನ್ನೂ ಅಲ್ಲ, ಇನ್ನೂ ಒಮ್ಮೆ ಐತಲ್ಲ ನಿಮ್ಗೆ ಐತಲ್ಲ, ಇನ್ನೂ ಒಂದು ಸಾಮಾನು ಐತೆ ನನ್ನ ಕಡೆ, ಇನ್ನೊಮ್ಮೆ ಚೆಕ್ ಮಾಡ್ತೀನಿ.
ಹಾ ನೋಡ್ರಿ, ತೋರ್ಸ.
ಆದ್ರೆ ಇನ್ನೊಮ್ಮೆ ಚೆಕ್ ಮಾಡ್ತೀನಿ. ಇದು ಗಜಲಿಂಬಿ ಇದು.
ಈ ಈ ಕಡೆ ಮಾಡ್ರಿ ಹಜರ.
ಇಲ್ಲ ಇಲ್ಲ ಅದು ಅಲ್ಲ, ಹೊಳತೀನಿ ನಾನು, ನಿಂತು ತಿರುಗ್ತೀನಿ, ಒಂದು ಸ್ವಲ್ಪ ಹಿಂದೆ ಸರಿ ಹಿಂದಕ್ಕೆ ನಿಂತು ಚೆಕ್ ಮಾಡ್ತೀನಿ.
ಚೆಕ್ ಮಾಡ್ತಾರೆ, ತಡ್ರಿ, ತೆಗೆದು ಬಿಡ್ರಿ. ಹಾ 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 ತೆಗೀರಿ ತೆಗೀರಿ. ಅಲ್ರಿ, ಚೆಕ್ ಮಾಡ್ದಾರ,
ನೀನು ಯಾವ ಜಾಗದಾಗ ಐತಲ್ಲ ಏನ್ರ ಇದ್ರ ಐತಲ್ಲ ನೋಡ್ತೀನಿ ನಾನು.
ಚೆಕ್ ಮಾಡ್ರಿ ಹಂಗಾರ.
ಇದರ್ಲಿಂದ ಐತಲ್ಲ ಎಲ್ಲ ಪ್ರಯೋಗ ಇರ್ತೈತಿ.
ಏನ್ರಿ ಅದ?
ಇದು ಗಜಲಿಂಬಿ, ಇದು ಗಜಲಿಂಬಿ
ಬರ್ತಾ ಇದೆ.
ಎಸ್ ಎಸ್ ಸಿ ಹಿರೇಮಠ, ಮೈಸೂರು ಅರಮನೆಯವ್ರು ನಾವು.
ಗಜಲಿಂಬೆ ಏನ್ರಿ ಅದ?
ಗಜಲಿಂಬಿ ಒಂದು ಸ್ವಲ್ಪ ಹಿಂದೆ ಸರಿಪ ಇಲ್ಲಿ.
ಏನ್ ಮಾಡ್ತೀರಿ ಅದ ಗಜಲಿಂಬೆ?
ಇನ್ನು ನೋಡ್ತೀನಿ, ಚೆಕ್ ಮಾಡ್ಬೇಕಲ್ಲಪ್ಪ, ಅದನ್ನ ಚೆಕ್ ಮಾಡ್ಬೇಕಲ್ಲ ನಾನು.
ಕಂಟಿನ್ಯೂ ಕಂಟಿನ್ಯೂ.
ಇಲ್ಲಿ ಒಂಟಿಗಲ್ಲಿ ತಿರುಗ್ಬೇಕು ಅಂದ್ರೆ ತಿಳಿತೈತೆ ಅದು.
ಹಾ ತಡಿ, ಅದ ತಿರ್ಗೋದು.
ಎಲ್ಲ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಎಲ್ಲಿ ಬರ್ರಿ ಸರ, ಲೋಗೋ ತಗೋರಿ.
ಸರ್ ಬರ್ತಾ ಇದೆಯಲ್ಲ? ತೋ ಪ್ರಕಾಶ್ ತೋ. ನಾವು ಉತ್ತರ ಸಾಧ್ಯ ಆಗೋದಿಲ್ಲ. ಏನು ಯಾವ ಹಿರೇಮಠ?
ಹಾಂ, ಏನೋ ಸ್ವಾಮಿಗಳು ಏನೋ.
ಯಾವ ಮಠದ್ದು ಸರ್?
ಯಪ್ಪ ಬ್ಯಾಟ್ರಿ ಒಂದವ ಎರಡು ಅದ್ರದ್ದು.
ಯಾವ ಮಠದಾರ ಅದಾರ? ಮಾತಾಡಂಗಿಲ್ಲ.
ಜರ ಪವಾಡ ಮಾಡಕತ್ತ ಮಾತಾಡ್ತಿ.
ನಿಗೂಢ ಪವಾಡ ಪವಾಡ ಪುರುಷ ಅಂತ.
ಹೇಳತ್ ನೋಡಿ, ಇದು
ನೀವು ಹಿಂಗ್ ಬಟ್ಟೆ ಬಿಸಿದ್ರಿ
ಏ ತಪ್ಪು, ಅದು ತಪ್ಪು. ನೀವು ಐತಲ್ಲ ಈ ಎಲ್ಲಿ ಇಲ್ಲ ಇಲ್ಲ ಅದೈತಲ್ಲ ನನ್ನ ಅಂತಲೇ ಐತಲ್ಲ ಪರಮಾತ್ಮ ಅವತಾರ ಐತಪ್ಪ.
ಬಟ್ಟೆ ಬಿಸಾಕತ್ರಿ ಹೇಳ್ತದ. ಸೀದಾ ಹಿಡ್ಕೊಳ್ರಿ, ಅದೇ ಕೇಳುತ್ತ.
ಸೀದಾ ಹಿಡ್ಕೊಂತ ಅನ್ನಕ್ ಹೋಗ್ಬಿಡ ಅದ್ರ ಬಗ್ಗೆ.
ಹಾ
ಈಗ ಏನೈತಲ್ಲ ಇದ್ರ ಬಗ್ಗೆ ಐತಲ್ಲ, ಬೇಕಾದ್ ನೀವು ಆಟ ಆಡಬಹುದು. ಇದು ಇನ್ನೂ ಐತಲ್ಲ, ಇದು ಸಣ್ಣದು ತುಂಬಿದ ಕೊಡ ತಂಬರ್ರಿ. ಇದ್ರ ಮ್ಯಾಗ ಒಂಟಿಗಲ್ಲಿ ನಿಂತು ನೀರು ಹಾಕೊಂಡಿ ಅಂದ್ರ ನಿಮ್ಗೈತಲ್ಲ ಶಿಲ ಐತಲ್ಲ ಕರೆಕ್ಟ್ ದಾರಿ ಐತಿ.
ಅಲ್ಲ, ಬಟ್ ಸೇಕಾಗತ್ತವ ಹಿಂಗ್ ಮ್ಯಾಲ್ ವಾಪಸ್ ಉಲ್ಟಾ ಬರತೈತಿ.
ಅದೇ ಇಲ್ಲ ಇಲ್ಲ ನೀವು ಅದ್ರ ಬಗ್ಗೆ ಐತಲ್ಲ ನನ್ನ ಕೈಯಾಗ ಐತಲ್ಲ ಮೂರು ಮಂದಿ ಪರಮಾತ್ಮ ಉಳದಾರ ಈ ಈ ಕೈಯಾಗ ಇಟ್ಕೋ ಇಲ್ಲಿ ತಿಳಿತಾನೆ.
ಹಾಂ ರೀ, ಹ್ಞೂ ರೀ.
ಇದು ಮೂರು ಮಂದಿ ಅದ ನೋಡಿ ಇದ್ರಾಗ ಬ್ರಹ್ಮ ವಿಷ್ಣು ಮಹೇಶ್ವರ.
ಯಾರ್ಯಾರ್ರಿ? ಹ್ಞೂ ರೀ,
ಬ್ರಹ್ಮ ಅಂದ್ರ ಪರಮೇಶ್ವರ, ವಿಷ್ಣು ಅಂದ್ರ ಶರೀಫ್ ಸಾಬ, ಮಹೇಶ್ವರ ಅಂದ್ರೆ ಮೈಸೂರು ಅಣ್ಣಪ್ಪ.
ಹ್ಞೂ ರೀ.
ತಲೆಗಿಟ್ಕೋರಿ. ಇಡೀ ರಾಷ್ಟ್ರನ ಆಟ ಆಡಿಸ್ಲಿಲ್ಲ ಇವ್ ನಿಜವಾಗ್ಲಿ ಶರತ್ ಕುಮಾರ್ನ ಅಲ್ಲ ಅಂತ ತಲೆಗೆ.
ಈ ಶರತ್ ಕುಮಾರ್ ಅದ್ರನ
ಈ ಒಟ್ಟ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ಅವತಾರ ಪುರುಷ ಇಡೀ ಜಗತ್ತಿನ ದೇವ್ರು ನನ್ನ ಕಡೆ ಅದಾವ. ಕಂಡಿಡಿಯಾರ ಯಾರು?
ಈಗ ನಿಜವಾದ ನಿಮ್ಮ ಹೆಸರೇನು?
ಎಸ್ ಸಿ ಹಿರೇಮಠ ಅಂದ್ರೆ ಶಿವಯ್ಯ
ಎಲ್ಲಿಯವ್ರು ನೀವು? ಎಲ್ಲಿಯವ್ರು ನೀವು?
ಮೈಸೂರು.
ಏನು ಉತ್ಖನನ ಮಾಡುವಂತಹ
ಅಲ್ಲ, ಈಗ ಈಗ ಸದ್ಯಕ್ಕ ಯಾವ?
ಈ ಸತ ಇಲ್ಲ ಆಕಾಶದವರೆಗಿರ್ತೀನಿ ನಾನು.
ಸ್ಥಳದಲ್ಲಿ ಒಬ್ಬರ ಸ್ವಾಮೀಜಿಗಳು ಅಂದ್ರೆ ಎಸ್ ಎಸ್ ಜಿ ಹಿರೇಮಠ ಅಂತ ಅವರು ಬಂದಿದ್ದಾರೆ. ಇವರು ಒಂಟೆ ಕಾಲಿನಲ್ಲಿ ಇಲ್ಲಿ.
ಲಕ್ಕುಂಡಿಯಲ್ಲಿ ಉತ್ಖನನ ನಡೀತಾ ಇರ್ತಕ್ಕಂತಹ ನಡೀತಾ ಇದೆ. ಈ ಮಧ್ಯೆ ಸ್ವಾಮಿಗಳೊಬ್ಬರು ಬಂದು ಆ, ಒಂದು ವಿಚಿತ್ರವಾದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.